ವನ್ಯಜೀವಿಗಳ ಉಪಟಳ ತಡೆಗೆಂದು ಸರ್ಕಾರ ಬಿಡುಗಡೆ ಮಾಡ್ತಾ ಇರುವ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಅಧಿಕಾರಿಗಳು ಸಮರ್ಪಕವಾಗಿ ಬಳಸದೇ ಇರುವುದೇ ಸಮಸ್ಯೆ ಉಲ್ಬಣಿಸಲು ಕಾರಣವೆಂದು ಕೊಡಗು ಜಿಲ್ಲಾ ಭೂ ಮಾಲೀಕರು ಹಾಗೂ ಮರ ವ್ಯಾಪಾರಿಗಳ ಸಂಘ ಆರೋಪಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಮಳವಂಡ ಅರವಿಂದ್ ಕುಟ್ಟಪ್ಪ, ಅರಣ್ಯಾಧಿಕಾರಿಗಳು ಭ್ರಷ್ಟಾಚಾರ ನಡೆಸ್ತಾ ಇರುವ ಬಗ್ಗೆ ಸಂಶಯ ವ್ಯಕ್ತವಾಗಿದೆ ಎಂದು ಆರೋಪಿಸಿದರು. ಕಳೆದೊಂದು ದಶಕದ ಅವಧಿಯಲ್ಲಿ ಆನೆ ಕಂದಕ, ಸೋಲಾರ್ ತಂತಿ ಬೇಲಿ, ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ, ಕೆರೆ ನಿರ್ಮಾಣ, ಕೆರೆ ಹೂಳೆತ್ತುವುದು, ಸಸ್ಯ ಕ್ಷೇತ್ರಗಳ ನಿರ್ಮಾಣ ಮತ್ತು ಸಸಿ ನೆಡುವ ವಿವಿಧ ಯೋಜನೆಗಳಿಗೆ ಕೋಟ್ಯಾಂತರ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಆದರೆ ಇದು ಸಮರ್ಪಕವಾಗಿ ಬಳಕೆಯಾಗಿಲ್ಲ. ಯಾವುದೇ ಹಣ್ಣು ಹಂಪಲಿನ ಗಿಡಮರಗಳನ್ನು ಬೆಳೆಸುವ ಪ್ರಯತ್ನ ಮಾಡಿಲ್ಲ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸ್ವಂತ ಜಾಗದಲ್ಲಿ ಬೆಳೆದಿರುವ ಮರಗಳಲ್ಲಿ ಕೆಲವೊಂದ ಸ್ವಂತ ಬಳಕೆಗೆ ಕಡಿಯಲು ಅನುಮತಿ ಕೋರಿ ಬೆಳೆಗಾರರು ಅರಣ್ಯ ಇಲಾಖೆಗೆ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಇಂತಹ ಹಲವಷ್ಟು ಅರ್ಜಿಗಳು ಕಳೆದ 3 ವರ್ಷಗಳಿಂದ ವಿಲೇವಾರಿಯಾಗದೆ ಇಲಾಖೆಯಲ್ಲಿ ಕೊಳಿತಾ ಇರುವುದಾಗಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
30 ಟನ್ ಸಿಮೆಂಟ್ ಲಾರಿಗಳು ಬರ್ತದೆ, ಬೇರೆ ಬೇರೆ ಕಚ್ಚಾ ವಸ್ತು ಕಬ್ಬಿಣದ ಅದಿರುಗಳು ಬರ್ತದೆ. ಅದರಲ್ಲಿ ಮರ ರೋಡ್ ಹಾಳಾಗೋದಿಲ್ವಾ? ಇವಾಗ ಖಾಸಗಿ ವ್ಯಕ್ತಿಗಳು ಅವರ ತೋಟದಲ್ಲಿ ಯಾವುದೇ ಸಮಯದಲ್ಲಿ ಮರಗಳನ್ನು ಕೊಟ್ಟಾಗ, ಅವರ ಸಾಮಗ್ರಿಗಳನ್ನು ಕೊಟ್ಟಾಗ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋದು, ಇದು ಮಾಡೋದು, ಅದು ತೆಕ್ಕೊಂಡವರಿಗೂ ಕೊಟ್ಟವರಿಗೂ ಒಂದು ಬಿಚ್ಚಂತ ವಿಚಾರ. ಅದನ್ನು ರೆಸ್ಟ್ರಿಕ್ಟ್ ಮಾಡೋದ್ರಿಂದ ಮತ್ತಷ್ಟು ಕೆಲಸಗಳು ಜಟಿಲವಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅದಕ್ಕೆ ಸರವಾಗಿ 365 ದಿವಸನೂ ಮರ ಕಟ್ಟಿಂಗ್ ಪರ್ಮಿಷನ್ ಕೊಡಬೇಕಾಗ್ತದೆ, ಟ್ರಾನ್ಸ್ಪೋರ್ಟು ಕೊಡಬೇಕಾಗ್ತದೆ. ಅವರು ನಿಗದಿತ ಟೈಮಲ್ಲಿ ಗ್ರಾಮಾಂತರ ಜಾಗದಲ್ಲಿ ಕೆಲವು ಭಾಗದಲ್ಲಿ ಕೆಲವು ಈಗ ರಾತ್ರಿ ಇಡೀ ಈಗ ಸಿಲ್ವರ್ ಮರಗಳು ರಾತ್ರಿ 12 ಗಂಟೆಯಿಂದ ಬೆಳಗ್ಗೆ ವರೆಗೆ ಸಮೇತ ರಾತ್ರಿ ಇಡೀ ಸಿಲ್ವರ್ ಲಾರಿಗಳು ಹೋಗ್ತದೆ. ಅದು ಹೇಗೆ ಹೋಗ್ತದೆ? ಅದಕ್ಕೆ ಅಧಿಕಾರಿಗಳು ಮತ್ತು ಏನು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಇದಕ್ಕೇನು ರಸ್ತೆಯ ಮೇಲೆ ಏನು ಹೋಗೋದಿಲ್ವ, ಅದಕ್ಕೇನು ರೋಡ್ ಹಾಳಾಗೋದಿಲ್ವ ಅಂತ ಹೇಳ್ತಕ್ಕಂಥ ವಿಚಾರನ ಹೇಳ್ತೀನಿ. ಅದರಿಂದ ಮರ ಮಾಲೀಕರಿಗಾಗಲಿ, ತೋಟ ಮಾಲೀಕರಿಗಾಗಲಿ, ತಗೊಳ್ಳೋಗಾಗಲಿ ಮರ ಕಟ್ಟಿಂಗ್ ಕೊಡೋದ್ರಿಂದ, ಟ್ರಾನ್ಸ್ಪೋರ್ಟ್ ಮಾಡೋದ್ರಿಂದ ಯಾರೇ ಸಮಸ್ಯೆ ಆಗೋದಿಲ್ಲ. ಮರ ಕಟ್ಟಿಂಗ್ 360 ದಿವಸ ಕೊಡಬೇಕು ಅಂತೇಳಿ ಅದರಿಂದ ಸಮಸ್ಯೆಗಳು ಬಗೆಹರಿತಕ್ಕಂಥ ವಿಚಾರವನ್ನು ನಾವು ನಿಮ್ಮ ಮುಂದೆ, ಪತ್ರಿಕಾ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅರಣ್ಯ ಇಲಾಖೆಯಲ್ಲಿ ಕಳೆದ 10 ವರ್ಷದಲ್ಲಿ ಸಾವಿರಾರು ಕೋಟಿ ಬಂದಿರ್ತದೆ. ಇದು ಬೇರೆ ಬೇರೆ ವಿಷಯಗಳಿಗೆ ಬಂದಿದ್ದರೂ ಸಮೇತ ಇದು ಸರಿಯಾಗಿ ಉಪಯೋಗ ಆಗ್ತಿಲ್ಲ. ಇವತ್ತು ನೇರವಾಗಿ ಏನು ಅಂತೇಳಿ ಆರೋಪ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಮನುಷ್ಯನ ಜೀವ ಹಾನಿ ಆಗ್ತಾ ಇದೆ. 5 ಲಕ್ಷ, 10 ಲಕ್ಷ, 20 ಲಕ್ಷ ಕೊಡಬೇಕಾದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಒಂದು ವರ್ಷಕ್ಕೆ ಹೋಗ್ತಾ ಉಂಟು. ಇವತ್ತು ನೂರಾರು ಜನ ಸಾಯಬೇಕಾದ್ರೆ ಇವತ್ತು ಸರ್ಕಾರದ ಹಣ ಯಾವ ಲೆವೆಲಲ್ಲಿ ಪೋಲಾಗ್ತಿದೆ. ಇವರು ಸರಿಯಾಗಿ ಈ ವ್ಯವಸ್ಥೆಗಳನ್ನು ಮಾಡಿದರೆ ಕಾಡು ಪ್ರಾಣಿಗಳು ಕಾಡಿಂದ ಬರದಾಗೆ ತಡೀಲಿಕ್ಕೆ ಇವರಿಗೆ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ಸರ್ಕಾರ ಕೊಟ್ಟೆ. ಮತ್ತು ಈ ಯಾವುದೇ ಹಣಗಳನ್ನು ಇವರು ಅದು ವಿನಿಯೋಗಿಸದೆ ಇದನ್ನು ಕೆಲಸ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು ನಕಲಿ ಬಿಲ್ಲನ್ನು ತಯಾರು ಮಾಡಿ ಕೋಟ್ಯಾಂತರ ರೂಪಾಯಿ ಲಪಟಾಯಿಸಿದ್ದಾರೆ. ಇವತ್ತು ಸಾಮಾನ್ಯ ರೈತರ ಮಕ್ಕಳು ನಮ್ಮ ಜಿಲ್ಲೆ ಒಳಗೆ ಓದ್ತಾ ಇದ್ದಾರೆ. ಇದೇ ಅಧಿಕಾರಿಗಳ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಲಂಡನ್ನು, ಅಮೇರಿಕಾ, ಇಂಗ್ಲೆಂಡು ಅಂತೇಳಿ ಓದುವಂಥ ಪರಿಸ್ಥಿತಿ ಬಂದು ಕೆಲವೇ ಕೆಲವು ವರ್ಷದಲ್ಲಿ ಇದು ಈ ಹಣಗಳು ಎಲ್ಲಿಂದ ಬಂತು? ಈ ಪ್ರತಿಯೊಂದು ವ್ಯವಸ್ಥೆಯನ್ನು ನಾವು ಜಿಲ್ಲಾ ಇಲಾಖೆ, ಲೋಕಾಯುಕ್ತ ಮತ್ತು ಮುಂದಿನ ದಿನಗಳಲ್ಲಿ ನಾವು ED ಮತ್ತು IT ಎನ್ಕ್ವೈರಿಗೆ ನಾವು ಇದನ್ನು ಬೆಂಗಳೂರು ಮಟ್ಟದಲ್ಲಿ ಪ್ರೆಸ್ ಕಾನ್ಫರೆನ್ಸನ್ನು ಕರೆದು ಅಲ್ಲಿ ಸಮೇತ ಈ ಮಾಹಿತಿಯನ್ನು ಮೇಲಿನ ತನಿಖೆಗೆ ನಾವು ಕೊಡೋರಿದ್ದೇವೆ. ಇದರಿಂದ ಪ್ರತಿಯೊಬ್ಬ ಜನರದ್ದು ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತದೆ ಅಂತೇಳಿ ನಿಮ್ಮ ಮುಖಾಂತರ ಕೇಳಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಕಟ್ಕೊಳ್ಬೇಕಾಗ್ತದೆ. ಇವರು ಈ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಈ ಒಂದು ಮಾಹಿತಿ ಹಕ್ಕನ್ನು ಜನರಿಗೆ ಒದಗಿಸಲು, ಇದರಿಂದ ಜನರು ಮಾಹಿತಿ ಹಕ್ಕಿಗೆ ಕಾಯ್ಕೊಂಡು ಕಾರಣಾಂತರದಿಂದ ಇವರು ಕತ್ತಲಲ್ಲಿ ಮುಳುಗಿದ್ದಾರೆ ಜನರು, ಯಾವುದೇ ಮಾಹಿತಿ ಇಲ್ಲ. ಮತ್ತು ಸ್ವಂತ ಉಪಯೋಗಕ್ಕೆ ನಾವು ಮರಗಳು ಕೇಳ್ತೇವೆ, ಬೋನಫೈಡ್. ಒಬ್ಬ ಮನೆ ಕಟ್ಟಬೇಕು, ಮನೆ ಕಟ್ಟಬೇಕಾದ್ರೆ ಅದು ರೇಂಜರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಆ ಮಾಹಿತಿ ಹಕ್ಕು ಇದರಲ್ಲಿ ನಾವು ಸ್ವಂತ ಉಪಯೋಗಕ್ಕೆ ಕೇಳಿದಾಗ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಅದನ್ನು ಇದರಲ್ಲಿ ಆನ್ಲೈನ್ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಒಂದು ಸ್ವಂತ ಉಪಯೋಗಕ್ಕೆ ಇರ್ತಕ್ಕಂಥ ವಿಚಾರ, ಅದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಫಾರೆಸ್ಟರು ಮತ್ತು ರೇಂಜರು ಅಲ್ಲೇ ಕೊಡಬೇಕಂತ ವ್ಯವಸ್ಥೆ. ಅದನ್ನು ACF DF ಹೊರಗೆ ತರ್ತಾರೆ. 3 ವರ್ಷದ ಫೈಲ್ಗಳು ಸಮೇತ ಇವತ್ತು ಬೋನಫೈಡ್ ಫೈಲ್ಗಳು ಹಾಗೆ ಅರಣ್ಯ ಇಲಾಖೆಯಲ್ಲಿ ಕೊಳಿತಾ ಬಿದ್ದಿದೆ. ಇದಕ್ಕೆ ಹೊಣೆಗಾರರು ಯಾರು? ಜನ ಸಫರ್ ಆಗಬೇಕಾ? ಒಬ್ಬ ಮನೆ ಕಟ್ಟುವನಿಗೆ ಮರ ತೆಗಿಲಿಕ್ಕೆ ಅಥವಾ ಅದನ್ನು ಕುಯ್ದು ಪರಿವರ್ತನೆ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ? ಸೊ ಈ ಥರ ಅರಣ್ಯ ಇಲಾಖೆಯಿಂದ ದ್ವಂದ್ವ ನೀತಿ ನಡೀತಾ ಉಂಟು. ಸೊ ಆದ್ದರಿಂದ ಇದೆಲ್ಲವೂ ಸಮೇತ ಅರಣ್ಯಾಧಿಕಾರಿಗಳ ಒಂದು ಅನಾವಶ್ಯಕ ಧೋರಣೆ ಅಂತೇಳಿ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ನಾನು.
ಅದೇ ವರ್ಕ್ ಮಾಡಿದಾಗೆ ತೋರಿಸ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಒಂದೊಂದು ಬ್ಯಾರಿಕೇಡ್ನಲ್ಲಿ 1.5-2 ಕೋಟಿ ರೂಪಾಯಿದು ಟೆಂಡರ್ ಕರೀತಾರೆ. ನೀವೆಲ್ಲ ಗಮನಿಸಿರ್ಬೋದು, ಪತ್ರಿಕೆಗಳಲ್ಲೆಲ್ಲ ಟೆಂಡರ್ ಬರ್ತಾ ಇರ್ತದೆ. ಅಲ್ಲಿ ಗೊತ್ತೇ ಆಗೋದಿಲ್ಲ ಸರ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೊಡಗು ಫೌಂಡೇಶನ್ ಅಲ್ಲಿ ಹಣ ಡ್ರಾ ಮಾಡ್ಕೊಳ್ತಾರೆ, ಬೇರೆ ಇನ್ನೊಂದು ಎಂಡಲ್ಲಿ ಹಣ ಬಂದಿರ್ತದೆ, ಅದಕ್ಕೆ ಹಣ ಡ್ರಾ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು ಬೆಂಗಳೂರಿನಲ್ಲಿ ಐಷಾರಾಮಿ ಜೀವನ ನಡೆಸ್ಕೊಂಡು ಮಕ್ಕಳನ್ನೆಲ್ಲ ಫಾರಿನಲ್ಲಿ ಓದಿಸ್ಕೊಂಡು ಅವರು ಕೊಡಗಿನ ಕೊಳ್ಳೆ ಹೊಡಿತಾ ಇದ್ದಾರೆ. ನೀವು ಮೊನ್ನೆ ಕಳೆದ ವಾರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಂಕೇತ್ ಪೂವಯ್ಯನವರು, ವನ್ಯಜೀವಿ ಮಂಡಳಿ ಸದಸ್ಯರು, ಅವರು ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಯಾಕೆಂದ್ರೆ ಅವರು ಅದೇ ಇಲಾಖೆಯಲ್ಲಿ ಅವರು ನಾಮಿನೇಟ್ ಆಗಿ ಕೆಲಸ ಮಾಡಿದ್ರಿಂದ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಅರಿವಿದೆ.